ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಮಹಾಸಂಚಿಕೆ 2ನಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್. ಮೊದಲಿಗೆ ಇಲ್ಲಿ ನರಸಿಂಹ ದೀಪು ಪುಟ್ಟ ನನ್ನ ಮಗಳು, ನಾನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಇಷ್ಟು ದಿನ ಇಲ್ಲದ ಮಗಳ ಮೇಲೆ ಪ್ರೀತಿ ಇವಾಗ ಬಂದಿದೆಯಲ್ಲ ಯಾಕೆ ಅಂತ ಸಿದ್ದು ಕೋಪ ಮಾಡ್ಕೊಂಡು ಕೇಳ್ತಿರ್ಬೇಕಾದ್ರೆ, ಅವಳು ನನ್ನ ಮಗಳು ಸರ್, ನನ್ನ ಇಷ್ಟ, ಯಾವಾಗ ಬೇಕಾದರೂ ನಾನು ಕರ್ಕೊಂಡು ಹೋಗ್ತೀನಿ ಅಂತ ದೀಪ ಪುಟ್ಟನ ಕೈ ಹಿಡ್ಕೊಂಡು ಎಳ್ಕೊಂಡು ಹೋಗ್ತಾ ಇರಬೇಕಾದ್ರೆ ಕಾಲರ್ನ ಹಿಡ್ಕೊಂಡು ಹಾಗೆ ಗುರಾಯಿಸ್ಕೊಂಡು ಸಿದ್ದು ಒಡೆಯನಂಗೆ ಹೋಗೇ ಬಿಡ್ತಾನೆ.
ಮಾಡೋಣ.
ಮಕ್ಕಳನ್ನ ಯಾವತ್ತು ಪ್ರೀತಿಯಿಂದ ಕರ್ಕೊಂಡು ಹೋಗ್ಬೇಕು, ಅದು ಬಿಟ್ಬಿಟ್ಟು ನಿಂತರ ದರ್ಬಾರ ಮಾಡ್ಕೊಂಡು ಕರ್ಕೊಂಡು ಹೋದರೆ ಮಕ್ಕಳು ಯಾವುದೇ ಕಾರಣಕ್ಕೂ ಸಹ ಅಪ್ಪ ಅಂತ ಬರಲ್ಲ ಅಂತ ಹೇಳ್ತಾ ಇರ್ತಾನೆ. ಆಗ ಮತ್ತೆ ಸಿದ್ದು ಕೋಪ ಮಾಡ್ಕೊಂಡು ಅವ್ನ ಕಾಲರ್ನ ಹಿಡ್ಕೊಂಡು ಹೇಳ್ತಾ ಇರ್ತಾನೆ, ಅವಶ್ಯಕತೆ ಇದ್ದಾಗ ಅಪ್ಪ ನಾನು ಬರಲೇ ಇಲ್ಲ, ಆದರೆ ಇವಾಗ ಬಂದಿದ್ಯಾ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಇವಾಗ ಬಂದಿದ್ಯಾ ಅಲ್ವಾ ಅಧಿಕಾರ ಚಲಾಯಿಸೋಕೆ ಅಂತ ಹೇಳ್ತಾ ಇರ್ಬೇಕಾದ್ರೆ, ಸೂಪರ್ ಸರ್ ನೀವು ಸೂಪರು, ಇದೆಲ್ಲವ ಸಿನಿಮಾಗಳಲ್ಲಿ ಡೈಲಾಗ್ ಹೊಡಿತಾರಲ್ಲ ವಿಲನ್ನು, ಅದಕ್ಕೆ ಸರಿಯಾಗಿದೆ ಅಷ್ಟೇ ಅಂತ ಹೇಳ್ತಾ ಇರ್ಬೇಕಾದ್ರೆ ಅವನನ್ನ ನೋಡಿ ಎದುರ್ಕೊಂಡು ದೀಪು ಪುಟ್ಟ ಮತ್ತೆ ಸಿದ್ದುನ ಹತ್ರ ಬಂದು ಔತ್ಕೋತಾ ಇರ್ತಾಳೆ. ಮತ್ತೆ ನರಸಿಂಹ ಹೇಳ್ತಾ ಇರ್ತಾನೆ, ನೋಡಿ ಸರ್ ಆ ಬಡ್ಡೈಕ್ಗಳು ಎಲ್ಲ ವಿಷಲೆಲ್ಲ ಹೊಡಿತಾ ಇರ್ತವೆ, ಅದಕ್ಕಷ್ಟೇ ಸರಿಯಾಯಿತೆ ಈ ಡೈಲಾಗು, ಆದರೆ ನಿಜ ಜೀವನದಲ್ಲಿ ಈ ಥರ ಎಲ್ಲ ಇರಲ್ಲ ಅಂತ ಹೇಳ್ತಾ ಇರ್ತಾನೆ.
ಆಗ ಮತ್ತೆ ಸಿದ್ದು
ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ಅದು ನಿಜ, ಮನುಷ್ಯರ ಜೊತೆ ಭಾವನೆನ ಅರ್ಥ ಮಾಡ್ಕೊಳ್ಳೋರ ಜೊತೆ ಮಾತಾಡ್ಬೋದು, ಆದರೆ ನಿನ್ನಂಥವ್ನ ಜೊತೆ ಎಲ್ಲ ಬಾ ಪುಟ್ಟ ನಮಗೇನು ಕೆಲಸ ಇಲ್ಲ ಹೋಗೋಣ ಅಂತ ದೀಪು ಪುಟ್ಟನ ಕರ್ಕೊಂಡು ಹೋಗ್ತಾ ಇರ್ತಾನೆ. ಅಷ್ಟೊತ್ತಿಗೆ ಮತ್ತೆ ನರಸಿಂಹ, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಸರ್, ನನ್ನ ಕಣ್ಮುಂದೆ ನನ್ನ ಸ್ವಂತ ಮಗಳನ್ನ ಕರ್ಕೊಂಡು ಹೋಗ್ತಾ ಇದ್ದೀರಾ ಅಂತ ಹೇಳ್ತಾ ಇರಬೇಕಾದ್ರೆ ಸಿದ್ದು ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ಈಗಷ್ಟೇ ಜೈಲ್ಗೆ ಹೋಗಿ ಬಂದು ತುಂಬ ದಿನಗಳಾಗಿಲ್ಲ, ಅದು ನೆನಪಿದ್ಯಾ ಅಂದಾಗ, ಹೌದು ಸರ್ ಅದನ್ನೇ ನಾನು ಹೇಳ್ತಾ ಇರೋದು, ನಾನು ಇವಾಗಷ್ಟೇ ಜೈಲಿಗೆ ಹೋಗಿ ಬಂದಿದ್ದೀನಿ, ಆದರೆ ಮತ್ತೆ ಹೋಗೋದೇ ನನಗೇನು ದೊಡ್ಡ ವಿಷಯ ಅಲ್ಲ, ನೀರೊಳಗೆ ಬಿದ್ದಾಗಿದೆ, ಚಳಿನೋ ಮಳೆನೋ ನಾನು ಈಜೇ ಇರ್ತೀನಿ ಅಂತ ಹೇಳ್ತಾ ಇರ್ತಾನೆ.
ಏನ್
ಹಾಗೆ ಮತ್ತೆ ನರಸಿಂಹ ನಗಾಡ್ಕೊಂಡು ಹೇಳ್ತಾ ಇರ್ತಾನೆ, ಬಿಡಿ ಸರ್ ಜೈಲಿಗೇನು ಹೊಸ ವಿಷಯದಲ್ಲ, ಅಲ್ಲೇ ಆಲ್ರೆಡಿ ಒಂದ್ಸಲ ಹೋಗಿ ಬಂದಿದ್ದೀನಲ್ವಾ, ಮತ್ತೆ ಹೋದ್ರು ಹೋಗ್ತೀನಿ ಅಂತ ಹೇಳ್ಬೇಕಾದ್ರೆ ಥೂ ಈಡಿಯಟ್ ಅಂತ ಸಿದ್ದು ಕೋಪ ಮಾಡ್ಕೊಂಡು ಬೈದು ಬಾ ಪುಟ್ಟ ಹೋಗೋಣ ಅಂತ ಕರ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ, ಎಕ್ಸ್ಕ್ಯೂಸ್ ಮೀ ಸರ್, ನಾನು ಬಂದಿರೋ ವಿಷಯನ ಕೇಳ್ಕೊಂಡಂಗೆ ಹೋಗ್ತಾ ಇದ್ದೀರಾ, ನಿಂತ್ಕೊಳ್ಳಿ ಅಂತ ಹೇಳ್ತಾ ಇರ್ತಾನೆ. ಮತ್ತೆ ಎದುರುಗಡೆ ಬಂದ್ಬಿಟ್ಟು ಹೇಳ್ತಾ ಇರ್ತಾನೆ, ಅಲ್ಲ ಸರ್ ಎದುರುಗಡೆ ನಾನು ಇವಳು ಸ್ವಂತ ಅಪ್ಪ ಇಲ್ಲೇ ಇದ್ದೀನಿ, ಇವಳು ನನ್ನ ಜೊತೆ ಇರಬೇಕು, ಅದನ್ನು ಬಿಟ್ಟು ಕಂಡ್ಕೊಂಡವ್ರನ್ನೆಲ್ಲ ಅಪ್ಪ ಅಂತ ಸುತ್ಕೊಂಡು ಅವ್ರ ಜೊತೆ ಇದ್ದರೆ ಹೆಂಗೆ ಸರ್, ನಾನು ಇಲ್ಲೇ ಇದ್ದೀನಿ ತಾನೇ, ಬಾ ನನ್ನ ಜೊತೆ ಅಂತ ದೀಪು ಪುಟ್ಟನ ಕೈ ಹಿಡ್ಕೊಂಡು ಎಳೆಯೋಕೆ ಅಂತ ಹೋಗ್ತಾ ಇರ್ತಾನೆ. ಈ ಕಡೆ ದೀಪು ಪುಟ್ಟನ ಹೇಳ್ಕೊಂಡು ಎತ್ಕೊಂಡು ಬಾ ಪುಟ್ಟ ಹೋಗೋಣ ಹೋಗೋಣ ಅಂತ ಇರ್ಬೇಕಾದ್ರೆ ದೀಪು ಪುಟ್ಟ ಕೂಗಾಡ್ತಾ ಇರ್ತಾಳೆ, ಸಿದ್ದು ಫ್ರೆಂಡ್ ಕಾಪಾಡು, ನಾನು ಹೋಗಲ್ಲ ಇವ್ರ ಜೊತೆ ಅಂತ ಹೇಳ್ತಾ ಇರ್ಬೇಕಾದ್ರೆ ಈ ಕಡೆ ಸಿದ್ದು ಮಾತ್ರ ತುಂಬ ಕೋಪಗೊಂಡು ಹಾಗೆ ನರಸಿಂಹನ ನೋಡ್ತಾ ಇರ್ತಾನೆ. ಇನ್ನೊಂದು ಕಡೆ ದಶರಥನಿಗೆ ತುಂಬ ಬೆವರು ಇಳಿತಾ ಇರುತ್ತೆ, ಯಾವಾಗಲೂ ಸಹ ಒರೆಸ್ಕೊಂಡು ಚಿಂತೆಯಿಂದ ಯೋಚನೆ ಮಾಡ್ತಿರ್ಬೇಕಾದ್ರೆ ಸುಮಿತ್ರ ಹೇಳ್ತಾ ಇರ್ತಾಳೆ, ಅಲ್ಲರಿ ಯಾಕ್ರಿ ಅವಾಗಿಂದ ತುಂಬ ಟೆನ್ಷನ್ ಮಾಡ್ಕೊಂಡಿದ್ದೀರಾ ನೀವು, ಈ ರೀತಿ ಓಡಾಡ್ತಾ ಇದ್ದರೆ ನಮ್ಮ ಮನೇಲಿ ನಗುನೇ ಬಾಗ್ಲಿಂದ ಏನೋ ಔತ್ಕೊಂಡಿದೆ ಅನ್ನೋ ರೀತಿ ಆಗ್ತಿದೆ, ಏನಾಯಿತು ಹೇಳಿ ಅಂತ ಕೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಸುಮಿತ್ರ ದಶರಥನಿಗೆ ಹೇಳ್ತಾ ಇರ್ತಾಳೆ, ಬನ್ನಿ ಟೆನ್ಷನ್ ಮಾಡ್ಕೋಬೇಡಿ, ನನ್ನ ಹತ್ರ ಕೂತ್ಕೊಳ್ಳಿ ಅಂತ ಕರೆದಾಗ ದಶರಥ ಪಕ್ಕದಲ್ಲಿ ಬಂದು ಕೂತ್ಕೋತಾನೆ. ನೋಡು ರೀ, ನೀವು ಈ ಥರ ಟೆನ್ಷನಲ್ಲಿ ಒದ್ದಾಡೋದ್ ಬದಲು ಜ್ಯೋತಿಕನ ಹತ್ರ ಹೋಗಿ ಮಾತಾಡಿ, ಅಮ್ಮನಿಗೇನೂ ಆಗಿಲ್ಲ, ಅಮ್ಮ ಹುಷಾರಾಗ್ತಾಳೆ ಅಂತ ಹೇಳಿ ಅವಳು ಅರ್ಥ ಮಾಡ್ಕೋತಾಳೆ. ಹಾಗೆ ಆಫೀಸಿಂದ ಬಂದಾಗ ಅಮ್ಮನ ಹತ್ರ ಮಾತಾಡಿ ಅಂತ ಹೇಳುರಿ ಅಂತ ಹೇಳ್ತಾ ಇರ್ತಾಳೆ. ಆಗ ದಶರಥ ಹೇಳ್ತಾ ಇರ್ತಾನೆ, ಸರಿ ಆಯಿತು ನಾನು ಮಾತಾಡ್ತೀನಿ, ಇವಾಗ ನೀನು ರೆಸ್ಟ್ ಮಾಡು ಸುಮಿತ್ರಾ ಅನ್ಬೇಕಾದ್ರೆ, ಹೋಗುರಿ ಬರೀ ರೆಸ್ಟು ರೆಸ್ಟು ಅಂತ ಹೇಳ್ತೀಯ, ನಾನು ತಾನೇ ಎಷ್ಟು ಅಂತ ರೆಸ್ಟ್ ಮಾಡಲಿ, ನನಗೆ ಸಾಕಾಗಿದೆ, ಅದರಲ್ಲಿ ಬೇರೆ ನಮ್ಮ ಶಾರದಾ ಇದ್ದಾಳಲ್ಲ, ನಾನು ಏನಾದರೂ ಕೆಳಗಡೆ ಇಳಿದು ಬರ್ತಾ ಇದ್ದರೆ ಸಾಕು, ಅಲ್ಲೇ ಕಿಚನಿಂದಲೇ ಸುಮಿತ್ರಮ್ಮ ಅಂತ ಕೂಕ್ಕೊಂಡು ಒಂದು ಸೌಟ್ನೆ ತಗೊಬರ್ತಾಳೆ ಅಂತ ಹೇಳ್ತಾ ಇರಬೇಕಾದ್ರೆ ದಶರಥ ನಗಾಡ್ತಾ ಇರ್ತಾನೆ. ಹಾಗೆ ಮತ್ತೆ ಏನಂತಾಳೆ ಗೊತ್ತಾ ರೀ ಸುಮಿತ್ರಮ್ಮ, ನನ್ನ ಮಾತು ಕೇಳ್ತಿದ್ಯಾ, ನಾನು ಹೇಳ್ದಂಗೆ ಕೇಳಬೇಕು ನೀವು ಅಂತ ನಮ್ಮಮ್ಮ ರೇಗಾಡ್ತಾ ಇದ್ರಲ್ಲ, ಆ ರೀತಿ ನನ್ನನ್ನು ಎದುರಿಸ್ತಾಳೆ ಕಣ್ರಿ ಅಂತ ಹೇಳ್ತಾ ಇರ್ಬೇಕಾದ್ರೆ ದಶರಥನಿಗೆ ನಗು ಬರ್ತಾ ಇರುತ್ತೆ. ಹಾಗೆ ಮತ್ತೆ ದಶರಥ ಯೋಚನೆ ಮಾಡ್ತಾ ಇರ್ತಾನೆ, ಮನು ಹೇಳಿದ ತಕ್ಷಣ ನಾನು ನಂಬಿ ಏನಾದ್ರು ತಪ್ಪು ಮಾಡ್ತಾ ಇದ್ದೀನಾ ಅಥವಾ ಇಲ್ವಾ, ಏನು ಗೊತ್ತಾಗ್ತಿಲ್ವಲ್ಲ, ಮೆಡಿಕಲ್ ಸೈನ್ಸ್ ನಡೆದಿದ್ದೆಲ್ಲ ನಿಜ ಅಂತ ನಾವು ಅಂದ್ಕೊಳ್ಳಂಗಿಲ್ವಲ್ಲ, ಏನಿರ್ಬೋದು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಹಾಗೆ ಮತ್ತೆ ಯೋಚನೆ ಮಾಡ್ತಾ ಇರ್ತಾನೆ, ಅಲ್ಲ ಜ್ಯೋತಿಕಾ ನನ್ನ ಮಗಳಲ್ಲ ಅಂತ ನಾನು ಹೇಳೋದು ಸತ್ಯನ, ಆಗ ಎಲ್ಲರಿಗೂ ಎಷ್ಟು ಆಘಾತ ಆಗುತ್ತಲ್ವ, ಅದನ್ನೆಲ್ಲ ಮನೆಯವರೆಲ್ಲ ನಂಬ್ತಾರ, ಏನು ಮಾಡೋದು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಶಾರದಾ ಬಂದು ಕಾಫಿ ತಗೊಳ್ಳಿ ಸರ್ ಅಂತ ಕೊಡ್ತಾಳೆ. Thanks ಅಮ್ಮ ಅಂತ ಕಾಫಿ ಕೊಡ್ತಾ ಇರ್ತಾನೆ. ಈ ಕಡೆ ಸುಮಿತ್ರನಿಗೂ ಕೊಡ್ತಾ ಇರಬೇಕಾದ್ರೆ ಮತ್ತೆ ಶಾರದಾ ಹೇಳ್ತಾ ಇರ್ತಾಳೆ, ಸರ್ ನೀವು ಸ್ವಲ್ಪ ಕಾಫಿ ಕುಡಿದು ರೆಸ್ಟ್ ಮಾಡಿ, ನಿಮ್ಮ ಕಣ್ಣು ನೋಡಿದ್ರೆ ಹೇಳ್ತಾ ಇರುತ್ತೆ ನೀವು ಎಷ್ಟು ದಿನದಿಂದ ನಿದ್ದೆ ಮಾಡಿದ್ದೀರೋ ಇಲ್ವೋ, ಹೋಗಿ ರೆಸ್ಟ್ ಮಾಡಿ ಅಂತ ಹೇಳ್ಬಿಟ್ಟು ಮತ್ತೆ ಏನೋ ಕೆಲಸ ಮಾಡ್ತಿರ್ಬೇಕಾದ್ರೆ ಸುಮಿತ್ರ ಹೇಳ್ತಾ ಇರ್ತಾಳೆ, ಪುಟ್ಟ ಹುಡ್ಕೊಂಡು ಹುಡ್ಕೊಂಡು ಕೆಲಸ ಮಾಡ್ತಿದೆಯಲ್ಲ, ಬಾ ಸ್ವಲ್ಪ ಹೊತ್ತು ಕುತ್ಕೊಂಡು ನಮ್ಮ ಜೊತೆ ಮಾತಾಡು ಅನ್ಬೇಕಾದ್ರೆ, ಆಯಿತು ಬರ್ತೀನಮ್ಮ, ಆದರೆ ನಿಮ್ಮನ್ನು ನಾನು ಮಾತಾಡೋಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಸುಮಿತ್ರ ಖುಷಿ ಪಟ್ಬಿಟ್ಟು, ನನ್ನ ಕರ್ಕೊಂಡು ಹೋಗ್ತೀಯಾ, ಎಲ್ಲಿ ಕರ್ಕೊಂಡು ಹೋಗ್ತೀಯಾ ಅಂತ ಕೇಳ್ತಾ ಇರ್ತಾಳೆ. ಆಗ ಶಾರದಾ ಹೇಳ್ತಿರ್ತಾಳೆ, ಅಮ್ಮ ಬೇಗ ಬೇಗ ಕಾಫಿ ಕುಡೀರಿ, ನಿಮಗೆ ಕೈಕಾಲೆಲ್ಲ ಹಾಗೆ ಹಿಡ್ಕೊಂಡಿರ್ತವೆ, ಅದಕ್ಕೆ ನಾನು ವಾಕ್ ಮಾಡಿಸ್ಕೊಬರ್ತೀನಿ, ಸುತ್ತ ಕರ್ಕೊಂಡು ಹೋಗ್ತೀನಿ ಅಂತ ಅನ್ಬೇಕಾದ್ರೆ ಸುಮಿತ್ರಾ ಸರಿ ಅಮ್ಮ ಆಯಿತು ಅಂತ ಬೇಗ ಕಾಫಿ ಕುಡಿದ್ಬಿಟ್ಟು ಬಾ ನನ್ನ ಕರ್ಕೊಂಡು ಹೋಗು ಅಂದಾಗ ಈ ಕಡೆ ವಾಕ್ ಮಾಡ್ಸೋಕ್ಕೆ ಶಾರದಾ ಕರ್ಕೊಂಡು ಹೋಗ್ತಿರ್ತಾಳೆ. ಆಗ ದಶರಥನ ತಲೆಗೆ ಮತ್ತೆ ಸ್ಟಾರ್ಟ್ ಆಗ್ತಾ ಇರುತ್ತೆ ಡೌಟು. ದಶರಥ ಹೇಳ್ಕೊತಾ ಇರ್ತಾನೆ, ಅಲ್ಲ ನಿಜವಾಗ್ಲೂ ನನ್ನ ಮಗಳು ಜ್ಯೋತಿಕನೇ ಆಗಿದ್ದರೆ ಈಗ ಸುಮ್ಮನೆ ಇರ್ತಿದ್ಲ, ಇಂಥ ಪರಿಸ್ಥಿತಿಲಿ ಅಮ್ಮನ ನೋಡ್ಕೊಳ್ಳೋಕ್ಕೆ ಅವಳು ಬರಬೇಕಿತ್ತು ತಾನೇ, ನೋಡು ಆಫೀಸ್ಗೆ ಹೋಗಿದ್ದಾಳಲ್ಲ, ಯಾಕೆ ಈ ಥರ ಮಾಡ್ತಾ ಇದ್ದಾಳೆ ಅಂತ ಯೋಚನೆ ಮಾಡಿಬಿಟ್ಟು ಮತ್ತೆ ಹೇಳ್ತಾ ಇರ್ತಾನೆ, ಅಲ್ಲ ಇಲ್ಲಿ ಜ್ಯೋತಿಕಾ ಇಲ್ವೇ ಇಲ್ಲ, ಆದರೆ ಶಾರದನಿಗೆ ಯಾವ ರೀತಿ ಸಂಬಂಧನೇ ಇಲ್ಲ, ಆದರೂ ಸಹ ಸ್ವಂತ ಅಮ್ಮನ ಥರ ನನ್ನ ಹೆಂಡ್ತಿನ ನೋಡ್ಕೋತಾ ಇದ್ದಾಳಲ್ಲ, ದೇವ್ರೆ ಯಾವುದಕ್ಕೂ ಒಂದಕ್ಕೊಂದು ಕನೆಕ್ಷನೇ ಸಿಗ್ತಾ ಇಲ್ವಲ್ಲ, ಇದಕ್ಕೆಲ್ಲ ಉತ್ತರನ ನೀನೇ ಕೊಡಬೇಕು, ನನ್ನನ್ನು ಧರ್ಮ ಸಂಕಟಕ್ಕೆ ನೀನು ಸಿಕ್ಕಾಕ್ಬಿಟ್ಟೆ ಅಂತ ಕೊರಗ್ತಾ ಇರ್ತಾನೆ. ಮತ್ತೆ ದಶರಥ ಅಲ್ಲಿ ಅವ್ರ ಫೋಟೋನ ನೋಡ್ಬಿಟ್ಟು ಜ್ಯೋತಿಕಾ ಮತ್ತು ದಶರಥ ಹಾಗೆ ಸುಮಿತ್ರನ ಫೋಟೋ ನೋಡ್ಬಿಟ್ಟು ಹಾಗೆ ಬೇಜಾರು ಮಾಡ್ಕೊಂಡು ನಿಂತ್ಕೊಬಿಡ್ತಾನೆ. ಇನ್ನೊಂದು ಕಡೆ ಸಿದ್ದು ಕೋಪ ಮಾಡ್ಕೊಂಡು ನರಸಿಂಹನಿಗೆ ಹೇಳ್ತಾ ಇರ್ತಾನೆ, ಈ ಥರ ಬಲವಂತಾಗಿ ಅಪ್ಪ ಅಂತ ಕರ್ಸ್ಕೋಬೇಡ, ಅಪ್ಪ ಅನ್ನೋದು ಒಂದು ಜವಾಬ್ದಾರಿ, ಅದು ನಿನಗೆ ಗೊತ್ತಾ ಅಂತ ಹೇಳ್ತಾ ಇರಬೇಕಾದ್ರೆ ದೀಪು ಪುಟ್ಟ ಪ್ಲೀಸ್ ನನ್ನ ಸಿದ್ದು ಫ್ರೆಂಡ್ ಬಿಡಿಸ್ಕೊ ಬಿಡಿಸ್ಕೊ ಅಂತ ಕಿರ್ಚಾಡ್ತಾ ಇರ್ತಾಳೆ. ಮತ್ತೆ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ಅಪ್ಪ ಅಪ್ಪ ಅಂತ ನೀನು ಈ ಥರ ಬೀದಿ ಬೀದಿ ತಿರುಗಿದ್ರೆ ಸಾಲದು ಕಣೋ, ಮಗಳನಿಗೆ ಯಾವ ರೀತಿ ಅಕ್ಕರೆ ತೋರಬೇಕು ಆ ಥರ ತೋರಿ ಆಕಾಶದ ಎತ್ತರಕ್ಕೆ ಅವಳನ್ನ ಪ್ರೀತಿಯಿಂದ ಬೆಳೆಸಬೇಕು, ಅವನು ಕಣೋ ನಿಜವಾದ ಅಪ್ಪ ಅಂತ ಹೇಳ್ತಾ ಇರ್ಬೇಕಾದ್ರೆ ನರಸಿಂಹ ಹೇಳ್ತಾ ಇರ್ತಾನೆ, ಅಯ್ಯೋ ಸರ್ ನನಗೂ ಜವಾಬ್ದಾರಿ ಇದೆ, ಆದರೆ ಆ ಹಾಳಾದ ಶಾರದನಿಗೆ ಹೇಳ್ತಾ ಇದ್ದೀನಿ ನನ್ನ ಮಗಳನ್ನ ನನ್ನ ಜೊತೆ ಬಿಟ್ಬಿಡು ಅಂತಂದರೆ ನನ್ನ ಮಾತೆ ಕೇಳಲ್ಲ ಅಂತ ಅಂತಾಳೆ ಸರ್ ಅನ್ಬೇಕಾದ್ರೆ, ಹೆಣ್ಮಗು ಹುಡ್ತು ಅಂತ ಬೀದಿಲಿ ಬಿಟ್ಬಿಟ್ಟು ಸಾಲ ಎಲ್ಲ ಅವ್ರ ಮೇಲೆ ಒರೆಸಿ ಓದಿಲ್ಲ, ಅವಾಗ ನಿನಗೆ ನಿನ್ನ ಮಗಳು ನೆನಪಿರ್ಲಿಲ್ವಾ ಅಂತ ಬೈತಾ ಇರ್ತಾನೆ.
ನಿನ್
ಮೊಂಡುತನಕ್ಕೆ ಏನಂತ ಹೇಳ್ಬೇಕು ಗೊತ್ತಾಗ್ಲಿಲ್ಲ. ಶಾರದವರು ಸರಿಯಾಗೇ ಮಾಡಿದ್ದಾರೆ, ಇಂಥ ಹೆಣ್ಮಗುನ ನಿನ್ನ ಹತ್ರ ಬಿಡ್ದಲೆ ಒಳ್ಳೆ ಕೆಲಸ ಮಾಡಿದ್ದಾರೆ ನೋಡು, ಮರ್ಯಾದಿಂದ ಹೇಳ್ತಾ ಇದ್ದೀನಿ, ದೀಪು ಪುಟ್ಟನ ಬಿಟ್ಬಿಟ್ಟು ನಿನ್ನ ಪಾಡಿಗೆ ನೀನು ಹೋಗು ಅಂತ ವಾರ್ನ್ ಮಾಡ್ತಾ ಇರಬೇಕಾದ್ರೆ ಏನು ಸರ್ ನೀವು ಯಾಕೆ ಸರ್ ನನ್ನ ಮೇಲೆ ಇಷ್ಟೊಂದು ಥರ ಕೋಪ ಅಂತ ಹೇಳ್ತಾ ಇರ್ತಾನೆ. ಮತ್ತೆ ನರಸಿಂಹ ಹೇಳ್ತಾ ಇರ್ತಾನೆ, ಓಹೋ ಸುಂದರವಾಗಿರ ನನ್ನ ಹೆಂಡ್ತಿನ ನಿಮ್ಮ ಹತ್ರ ಬಿಟ್ಟಿದ್ದೀನಲ್ವಾ, ಮತ್ತೆ ಯಾಕೆ ನಿಮಗೆ ಕೋಪ ಅಂತ ನಗಾಡ್ತಾ ಇರಬೇಕಾದ್ರೆ ಈ ಕಡೆ ಸಿದ್ದುಗೆ ತುಂಬ ಅಂದರೆ ತುಂಬ ಕೋಪ ಬರ್ತಾ ಇರುತ್ತೆ. ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ಬಾಯಿಗೆ ಬಂದಾಗೆ ಮಾತಾಡಬೇಡ ಆಯ್ತಾ, ಅಪ್ಪ ಅನ್ನಿಸ್ಕೊಳ್ಳೋ ಯೋಗ್ಯತೆಯೂ ಇಲ್ಲ, ಗಂಡ ಅನ್ನಿಸ್ಕೊಳ್ಳೋ ಅರ್ಹತೆನೂ ಇಲ್ಲ ಅಂತ ನಾನು ಲಾಯಕ್ ನನ್ನ ಮಗ ನೀನು ಅಂತ ಬೈತಾ ಇರಬೇಕಾದ್ರೆ ಆಗ ನರಸಿಂಹ ಹೇಳ್ತಾ ಇರ್ತಾನೆ, ಹೌದು ಸರ್ ನನಗೆ ಲಾಯಕ್ಕಿಲ್ಲ, ಆದರೆ ಇವೆರಡು ಮ್ಯಾಟ್ರಿಗೆ ನೀವು ಮಾತ್ರ ಲಾಯಕ್ ಆಗಬೇಕು ಅಂತ ಅಂದ್ಕೊಂಡಿದ್ದೀರಲ್ವಾ ಅಂತ ಅಂದಾಗ ಮತ್ತಷ್ಟು ಕೋಪ ಮಾಡಿಕೊಂಡು ಹಾಗೆ ಬೇಜಾರು ಮಾಡಿಕೊಂಡು ಸಿದ್ದು ಅವ್ನ ಮುಖನ ನೋಡ್ತಾ ಇರ್ತಾನೆ. ಮತ್ತೆ ನರಸಿಂಹ ಹತ್ರ ಬಂದು ಹೇಳ್ತಾ ಇರ್ತಾನೆ, ಏನು ಸರ್ ಅವಳನ್ನ ಮದುವೆ ಆಗ್ತೀರಾ ಅಂತ ಅಂದಾಗ ಮತ್ತೆ ಹಾಗೆ ಸಿದ್ದು ನೋಡ್ತಾ ಇರ್ಬೇಕಾದ್ರೆ, ಓಹೋ ಮದುವೆ ಆಗಲ್ವಾ, ಹಾಗಾದರೆ ಹೀಗೆ ಇದೇ ರೀತಿ ಸುತ್ತಾಡ್ಕೊಂಡು ಇಟ್ಕೊಂಡು ಅವಳನ್ನ ಬಿಟ್ಬಿಡ್ತೀರಾ ಅಂತ ಅಂದಾಗ ತುಂಬ ಕೋಪ ಮಾಡ್ಕೊಂಡು ಏ ಅಂತ ಅವನ ಕಾಲರ್ನ ಇಟ್ಕೊಬಿಡ್ತಾನೆ. ಆಗ ದೀಪು ಪುಟ್ಟ ಎದುರ್ಕೊಂಡು ಓಡಿ ಈ ಕಡೆ ಬರ್ತಾ ಇರ್ತಾಳೆ. ಮತ್ತೆ ಹೇಳ್ತಾ ಇರ್ತಾನೆ, ಶಾರದವ್ರ ಬಗ್ಗೆ ಒಂದು ಮಾತಾಡಿದ್ರೆ ಸರಿ ಇರಲ್ಲ ಅಂದಾಗ, ಸರ್ ಬಿಡಿ ಸರ್, ನನ್ನ ಕಾಲರ್ನ ಇಟ್ಕೊಂಡು ಯಾಕೆ ಸರ್ ಈ ರೀತಿ ಮಾಡ್ತಾ ಇದ್ದೀರಾ, ನಿಮ್ಮ ಲೆವೆಲ್ಲು ಕೆಳಗಡೆ ಹಿಡಿಯುತ್ತೆ, ನಾನು ಈ ರೀತಿ ಇಟ್ಕೊಂಡ್ರೆ ಹೆಂಗಾಗುತ್ತೆ, ನನ್ನ ಬಿಟ್ಬಿಡಿ, ಆಮೇಲೆ ಸಾಯಿಸ್ಬಿಟ್ಟಿರಾ ಅಂತ ಕೈನ ಕಿತ್ಕೊಬಿಡ್ತಾನೆ. ಮತ್ತೆ ಹೇಳ್ತಾ ಇರ್ತಾನೆ, ಏನು ಸರ್ ನನ್ನ ಮೇಲೆ ಶೋಷಣೆ ಮಾಡ್ತಾ ಇದ್ದೀರಾ, ನನ್ನ ಮಗಳನ್ನ ನಾನು ಕರ್ಕೊಂಡು ಹೋಗೋಕ್ಕೆ ನೀವ್ಯಾರು ಸರ್ ಕೇಳೋಕ್ಕೆ, ಇವಳು ನನ್ನ ಮಗಳು, ನಾನು ಕರ್ಕೊಂಡೇ ಹೋಗ್ತೀನಿ, ಮತ್ತೆ ನಿಮ್ಮದೇನಿಲ್ಲಿ ಅಂತ ಬೈತಾ ಇರ್ತಾನೆ. ಆಗ ಮತ್ತೆ ಕೋಪ ಮಾಡ್ಕೊಂಡು ಸಿದ್ದೋನ್ ಮುಖ ನೋಡ್ತಾ ಇರ್ಬೇಕಾದ್ರೆ, ಹೇಳಿ ನೀವೇನಾಗಬೇಕು ಅಂತ ಅಂದಾಗ ಅಪ್ಪ ಅಂತ ಹೇಳ್ತಾನೆ. ಏನಂತ್ರಿ ಸರ್ ಅಂದಾಗ, ಹೌದು ಅಪ್ಪ ಅಪ್ಪ ಅಂತಲೇ ಅನ್ಕೋ ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ನರಸಿಂಹ ಶಾಕಾಗಿ ನಿಂತ್ಕೊಬಿಡ್ತಾನೆ. ಆದರೆ ದೀಪು ಪುಟ್ಟ ಮಾತ್ರ ತುಂಬ ಖುಷಿ ಪಡ್ಕೊಂಡು ಸಿದ್ದನ್ನ ನೋಡ್ತಾ ಇರ್ತಾಳೆ. ಇವಳಿಗೆ ನಿನ್ನನ್ನು ಕಂಡ್ರೆ ಹೆದರಿಕೆ ಅಂತಂದ್ರವಳು ನಿನ್ನನ್ನು ಅಪ್ಪ ಅಂತ ಅನ್ಕೊಂಡು ಬರ್ತಾಳೆ ಅಂತ ಅನ್ಕೊಂಡಿದ್ಯಾ, ಇದೇ ಲಾಸ್ಟ್, ಇನ್ನೊಂದ್ಸಲ ದೀಪು ಪುಟ್ಟ ಸುದ್ದಿ ಬಂದರೆ ನಿನ್ನನ್ನು ಸುಮ್ಮನೆ ಬಿಡಲ್ಲ ಅಂತ ವಾರ್ನ್ ಮಾಡ್ತಾ ಇರ್ತಾನೆ. ಮತ್ತೆ ಹೇಳ್ತಾ ಇರ್ತಾನೆ, ಇನ್ನೊಂದ್ಸಲ ಬಂದರೆ ನಾನು ಸರಿ ಇರಲ್ಲ, ಮೈಂಡ್ ಇಟ್ಟಾಯ್ತಾ, ಇವಳು ವಿಷಯಕ್ಕೆ ಬರಬಾರ್ದು ಅಂತ ಹೇಳಿ ದೀಪು ಪುಟ್ಟನ ಕರ್ಕೊಂಡು ಕೋಪ ಮಾಡ್ಕೊಂಡು ಸಿದ್ದು ಹೊರಟೋಗ್ತಿರ್ಬೇಕಾದ್ರೆ ಇಲ್ಲಿ ನರಸಿಂಹ ಬಂದಿದ್ದ ಕೆಲಸ ಆಗ್ಲಿಲ್ವಲ್ಲ ಅಂತ ಹೊಟ್ಟೆ ಉರ್ಕೊಂಡು ಹಾಗೆ ನಿಂತ್ಕೊಬಿಡ್ತಾನೆ. ಇನ್ನೊಂದು ಕಡೆ ಇಲ್ಲಿ ವೈಕುಂಠ ಲಕ್ಷ್ಮೀಪುರಕ್ಕೆ ಬಂದಿರ್ತಾನೆ. ಬಂದ್ಬಿಟ್ಟು ಹೇಳ್ತಾ ಇರ್ತಾನೆ, ಲಕ್ಷ್ಮೀಪುರ ಬೋರ್ಡ್ ನೋಡಿ ಹೇಳ್ತಾ ಇರ್ತಾನೆ, ಅಂತೂ ಇಂತೂ ನಮ್ಮ ಪಾಲಾಕ್ಷ ಗುಟ್ಟಾಗಿ ಬಚ್ಚಿಟ್ಟ ಲಕ್ಷ್ಮೀಪುರಕ್ಕೆ ಊರಕ್ಕೆ ನಾನು ಬಂದ್ಬಿಟ್ಟೆ, ನಮ್ಮ ದಶರಥ ಸರ್ ಮಗಳು ಇರೋ ಊರಿಗೆ ನಾನು ಬಂದಿದ್ದೀನಿ. ಆ ಕೃಷ್ಣ ಪರಮಾತ್ಮ ಯಶೋದೆಯ ಮಡಿಲಲ್ಲಿ ಹುಟ್ಟಿ ಬೃಂದಾವನದಲ್ಲಿ ಹಾಗೆ ಹಾಯಾಗಿ ಬೆಳೆದ್ಬಿಟ್ಟ. ಅದೇ ರೀತಿ ನಮ್ಮ ದಶರಥ ಸರ್ ಮಗಳು ಅಲ್ಲಿ ಇರಬೇಕಾದವಳು ಇಲ್ಲಿ ಲಕ್ಷ್ಮೀಪುರದಲ್ಲಿ ಇದ್ದಾಳೆ. ನಾನು ಆದಷ್ಟು ಬೇಗ ಅವ್ರ ಮಗಳು ಯಾರು ಅಂತ ಕಂಡಿಡಿದು ದೇವಕಿ ಹತ್ರ ಮಾಡೋ ಸೇವೆನ, ಅವಳನ್ನ ಸೇರಿಸೋ ಸೇವೆನ ನಾನು ಮಾಡಬೇಕು. ಈ ವೈಕುಂಠ ಒಂದ್ಸಲ ಕೈ ಇಟ್ಟರೆ ಸಾಕು, ಮತ್ತೆ ಯಾವುದೇ ಕೆಲಸನೂ ಸಹ ಹಿಂಜರಿಯಲ್ಲ, ಆ ರೀತಿ ನಾನು ಮಾಡಬೇಕು ಅಂತ ಹೇಳ್ಕೊತಾ ಇರ್ತಾನೆ.
ಹಾಗೆ ಇನ್ನೊಂದು ಕಡೆ ಇಲ್ಲಿ ವಿಮಲ ಹೊರಗಡೆ ಕಾಫಿ ಕುಡಿತಾ ಇರಬೇಕಾದ್ರೆ ಅಲ್ಲಿ ಶಾರದಾ ಸುಮಿತ್ರನ ಕರ್ಕೊಂಡು ವಾಕ್ ಮಾಡಿಸ್ತಾ ಇರ್ತಾಳೆ. ಆವಾಗ ವಿಮಲ ಹೇಳ್ಕೊಂಡು ನಗಾಡ್ತಾ ಇರ್ತಾಳೆ, ಟೀಚರ್ ಜೊತೆ ವಾಕ್ ಮಾಡೋಕ್ಕೆ ಬಂದ ಸುಮಿತ್ರಾ ಅಂದಾಗ ಹ್ಞೂ ಅಂತ ಹೇಳ್ತಾ ವಾಕ್ ಮಾಡ್ತಿರ್ಬೇಕಾದ್ರೆ ಶಾರದಾ ಹೇಳ್ತಾ ಇರ್ತಾಳೆ, ಅಮ್ಮ ನೋಡಿದ್ರಾ ಎಷ್ಟು ಚೆನ್ನಾಗಿ ಇವಾಗ ಹುಷಾರಾಗಿದ್ದೀರಾ, ಇನ್ನೊಂದು 2 ದಿನ ಅಮ್ಮ ಪೂರ್ತಿ ಹುಷಾರಾಗ್ಬಿಡ್ತೀರಾ ಅಂತ ಅಂದಾಗ ಆ ಹೌದು ವಿಮಲ. ಆಗ ವಿಮಲ ಹೇಳ್ತಾ ಇರ್ತಾಳೆ, ಹೌದು ಸುಮಿತ್ರಾ, ಶಾರದಾ ಹೇಳ್ತಾ ಇರೋದು ಕರೆಕ್ಟ್ ಇದೆ ಆಯ್ತಾ, ಇನ್ನೊಂದು 2 ದಿನ ನೀನು ಹುಷಾರಾದ್ಮೇಲೆ ಮೊದಲಿನ ಥರ ಲವಲವಿಕೆಯಿಂದ ಮನೇಲಿ ಓಡಾಡ್ತಾ ಇರ್ಬೋದು ಅಂತ ಅಂದಾಗ ಹೌದು ವಿಮಲ, ಇದಕ್ಕೆಲ್ಲ ಕಾರಣ ನಮ್ಮ ಶಾರದಾ ಅಂತ ಹೇಳ್ತಾ ಇರ್ತಾಳೆ. ಏನು ಗೊತ್ತಾ, ನನಗೂ ಇವಳಿಗೂ ಸಂಬಂಧನೇ ಇಲ್ಲ, ಆದರೆ ನಿಜವಾಗ್ಲೂ ಸ್ವಂತ ಮಕ್ಕಳೇ ಸಹ ತಂದೆ ತಾಯಿನ ನೋಡ್ಕೊಳ್ಳಲ್ಲ, ಆದರೆ ಈ ನಮ್ಮ ಶಾರದಾ ನನ್ನನ್ನು ಅಷ್ಟು ಚೆನ್ನಾಗಿ ನೋಡ್ಕೋತಿದ್ದಾಳೆ. ಬಹುಶಃ ದೇವರೇ ನನಗೆ ಇವಳನ್ನ ಇಲ್ಲಿರುವಂತ ಕಳಿಸ್ಕೊಟ್ಟಿದ್ದಾನೆ ಅಂತ ಅನಿಸುತ್ತೆ. ಈಗಿನ ಕಾಲದಲ್ಲಿ ಯಾರು ಈ ಥರ ನೋಡ್ಕೋತಾರೆ ಅಲ್ವಾ ವಿಮಲ ಅಂತ ಹೇಳ್ತಾ ಇರ್ತಾಳೆ. ಮತ್ತೆ ಹೇಳ್ತಾ ಇರ್ತಾಳೆ, ಈ ಸಮಾಜದಲ್ಲಿ ಯಾವ ಥರ ಗೊತ್ತೋ ವಿಮಲ, ಅಪ್ಪ ಅಮ್ಮನ್ನ ಮಕ್ಕಳು ನೋಡ್ಕೊಳ್ಳಲ್ಲ, ಮಕ್ಕಳನ್ನ ಅಪ್ಪ ಅಮ್ಮ ನೋಡ್ಕೊಳ್ಳಲ್ಲ, ಅದು ಬೇಡ, ಗಂಡ ಹೆಂಡ್ತಿಗೆ ಆಗಲ್ಲ, ಆ ರೀತಿ ಜಗಳ ಆಡ್ತಾರೆ. ಹಾಗೆ ಅಕ್ಕ ತಂಗಿ ಅತ್ತೆ ಮಾವ ಇವೆಲ್ಲರೂ ಅಷ್ಟೇ ಈ ರೀತಿ ಜಗಳ ಆಡ್ತಾ ಇರ್ತಾರೆ. ಸೊಸೆಂದಿರು ಅತ್ತೆಗೆ ಅಡ್ಜಸ್ಟ್ ಆಗಲ್ಲ, ಅತ್ತೆಂದಿರು ಸೊಸೆರಿಗೆ ಅಡ್ಜಸ್ಟ್ ಆಗಲ್ಲ. ಇನ್ನು ಅಣ್ಣ ತಮ್ಮ ಅಕ್ಕ ತಂಗಿ ಬಿಡು, ಅದು ಮಾತೇ ದೂರದ ಮಾತಾಗಿದೆ. ಆದರೆ ನಮ್ಮ ಶಾರದಾ ಆ ರೀತಿ ಅಲ್ಲ, ಯಾವುದೇ ಸಂಬಂಧ ಇಲ್ದಿದ್ರೂ ಸಹ ನನ್ನನ್ನು ಈ ರೀತಿ ನೋಡ್ಕೋತಾ ಇದ್ದಾಳೆ. ಯಾವ ಸಂಬಂಧನೂ ಇಲ್ಲದೆ ನಮ್ಮಿಬ್ಬರ ನಡುವೆ ಇರೋ ಸಂಬಂಧನ ಯಾರಾದರೂ ನಿರೀಕ್ಷೆ ಮಾಡೋಕ್ಕಾಗುತ್ತಾ ಅಂದಾಗ ಖಂಡಿತ ಇಲ್ಲ ಅಂತ ಹೇಳ್ತಾ ಇರ್ತಾಳೆ. ಆಗ ಶಾರದಾ ಹೇಳ್ತಾ ಇರ್ತಾಳೆ, ಈ ಮಾತೆಲ್ಲ ಯಾಕಮ್ಮ ಇವಾಗ ಇಷ್ಟು ದೊಡ್ಡ ಸಂಸಾರನ ನೀವು ಯಾವ ರೀತಿ ನಿರೀಕ್ಷೆ ಇಟ್ಕೊಂಡು ಏನಾದ್ರು ನೋಡ್ಕೊಂಡು ಹೋಗ್ತಾ ಇದ್ದೀರಾ, ಇಲ್ಲ ತಾನೇ ಅಂತ ಕೇಳ್ತಿರ್ಬೇಕಾದ್ರೆ ಸುಮಿತ್ರಾ ಅವ್ಳ ಮುಖನ ನೋಡ್ತಾ ಇರ್ತಾಳೆ. ಅಮ್ಮ ನೀವು ಎಷ್ಟು ಚೆನ್ನಾಗಿ ಮನೆನ ನಿಭಾಯಿಸ್ತಾ ಇದ್ದೀರಾ, ನಾನು ಹೇಳ್ಬೇಕು ಅಂತಂದರೆ ನಿಮ್ಮನ್ನು ನೋಡಿ ಎಷ್ಟೋ ಒಂದು ವಿಷಯನ ಕಲ್ತಿದ್ದೀನಿ ಅಂತ ಅಂದಾಗ ಶಾರದಾ ಅಣ್ಣಗೊಂದು ಮುತ್ತಿಟ್ಟು, ಪುಟ್ಟ ನನಗೆ ತುಂಬ ಸುಸ್ತಾಗ್ತಿದೆ, ಸ್ವಲ್ಪ ಕುತ್ಕೋತೀನಿ ಅಂದಾಗ ಬನ್ನಿ ಕುತ್ಕೊಳ್ಳಿ ಅಂತ ಕರ್ಕೊಂಡು ಹೋಗ್ತಾ ಇರ್ತಾಳೆ. ಈ ಕಡೆ ವಿಮಲ ಹೇಳ್ತಾ ಇರ್ತಾಳೆ, ಎರಡು ರೌಂಡಿಗೆ ಸುಸ್ತಾಗ್ಬಿಟ್ಟ ಸುಮಿತ್ರಾ ಅಂದಾಗ ಯಾಕೋ ಸುಸ್ತಾಗ್ತಿದೆ ವಿಮಲ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಇಲ್ಲಿ ಈ ಕಡೆ ಜಲಜ ಜ್ಯೂಸ್ ತಗೊಂಡು ಈ ಕಡೆ ಸುಮಿತ್ರನಿಗೆ ಕೊಡಬೇಕು ಅಂತ ಬರ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಫೋನಲ್ಲಿ ಮಾತಾಡಿಕೊಂಡು ಆ ಕಡೆಯಿಂದ ಜ್ಯೋತಿಕ ಬರ್ತಾ ಇರ್ತಾಳೆ. ಮಿಸ್ಸಾಗಿ ಜ್ಯೋತಿಕ ಅದನ್ನು ಚೆಲ್ಬಿಡ್ತಾಳೆ. ಅವಾಗ ತನ್ಪಾಡಿ ತಾನು ಜಲಜ ಸುಮ್ಮನೆ ನಿಂತಿರ್ಬೇಕಾದ್ರೆ ಕೆನ್ನೆಗೊಡೆದು ಕೋಪ ಮಾಡ್ಕೋತಿರ್ಬೇಕಾದ್ರೆ ಈ ಕಡೆ ಶಾರದಾ ಮತ್ತು ಸುಮಿತ್ರ ಟೆನ್ಷನ್ ಮಾಡ್ಕೊಂಡು ಅವಳ ಹತ್ರ ಬರ್ತಾ ಇರ್ತಾರೆ. ಈ ಕಡೆ ದಶರಥನು ಸಹ ಏನಾಯಿತು ಅಂತ ನೋಡೋಕೆ ಬರ್ತಾ ಇರಬೇಕಾದ್ರೆ ತುಂಬ ಕೋಪ ಮಾಡ್ಕೊಂಡು ಜ್ಯೋತಿಕಾ ನಿಂತಿರ್ತಾಳೆ. ಮತ್ತೆ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಅಲ್ಲ ಕೆಲಸದವ್ರನ್ನೆಲ್ಲ ತಲೆ ಮೇಲೆ ಕೂರಿಸ್ಕೊಂಡ್ರೆ ಇದೇ ರೀತಿ ಆಗೋದು ಅಂತ ಅಂದಾಗ ಸುಮಿತ್ರ ಹೇಳ್ತಾ ಇರ್ತಾಳೆ, ಪುಟ್ಟ ಯಾಕೆ ಕೂಗಾಡ್ತಿದ್ಯಾ, ಇದೆಲ್ಲ ಸಣ್ಣ ವಿಷಯ, ಅವ್ರೇನು ಬೇಕು ಅಂತ ಮಾಡಿದ್ರ ಅಂದಾಗ ಮಮ್ಮ ನಿಮಗೇನು ಗೊತ್ತಾಗಲ್ಲ, ಈ ರೀತಿ ಕೆಲಸದವ್ರನ್ನ ತಲೆ ಮೇಲೆ ಕೂರಿಸ್ಕೊಂಡಿದ್ದಕ್ಕೆ ಹೀಗೆಲ್ಲ ಆಗ್ತಿರೋದು ಅಂತ ಕೋಪ ಮಾಡ್ಕೊಂಡು ಹೇಳ್ತಾ ಇರಬೇಕಾದ್ರೆ ಅವಳೆಲ್ಲ ಮಾತುಗಳನ್ನು ಈ ಕಡೆ ದಶರಥ ಅಬ್ಸರ್ವ್ ಮಾಡ್ತಾ ಇರ್ತಾನೆ. ಈ ಕಡೆ ಸುಮಿತ್ರನು ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಜ್ಯೋತಿಕಾ ನಾಲ್ಗೆನ ಬಿಗಿಡ್ದು ಮಾತಾಡು, ನಾವಾಗಲಿ ಅಥವಾ ನಿಮ್ಮ ತಾತ ಆಗಲಿ ಅಪ್ಪ ಆಗಲಿ ಯಾರು ಸಹ ಇವ್ರನ್ನ ಕೆಲಸದವ್ರು ಅಂತ ನೋಡ್ಕೊಂಡಿಲ್ಲ, ನಮ್ಮ ಮನೆಯವ್ರಲ್ಲಿ ಒಬ್ರು ಅಂತ ನಾವು ನೋಡ್ಕೊಂಡಿದ್ದೀವಿ, ಅದನ್ನು ನೀನು ಅರ್ಥ ಮಾಡ್ಕೊ ಅಂತ ಹೇಳ್ತಾ ಇರ್ತಾಳೆ. ಆಗ ಜಲಜ ಹೇಳ್ತಾ ಇರ್ತಾಳೆ, ಇರಲಿ ಬಿಡಿ ಅಮ್ಮ ಅಂದಾಗ ನೋಡು ಜಲಜ ಹಾಗೆಲ್ಲ ಬಿಡೋಕ್ಕಾಗಲ್ಲ, ಯಾವಾಗಲೂ ಇಷ್ಟೊಂಥರ ಕೋಪ ಮಾಡ್ಕೊಂಡ್ರೆ ಹೆಣ್ಮಕ್ಳು ಈ ರೀತಿ ಕೋಪ ಮಾಡ್ಕೊಂಡು ಇರಬಾರ್ದು, ಅದನ್ನು ಅರ್ಥ ಮಾಡ್ಕೊ ಅಂತ ಹೇಳ್ತಿರ್ಬೇಕಾದ್ರೆ ಹೋಗಿ ಮಮ್ಮ ಯಾವಾಗಲೂ ನೀವು ನನ್ನೇ ಬೈತೀರಾ ಅಂತ ಜ್ಯೋತಿಕ ಹೇಳ್ತಾ ಇರ್ತಾಳೆ. ಮತ್ತೆ ಸುಮಿತ್ರ ಹೇಳ್ತಾ ಇರ್ತಾಳೆ, ನೋಡು ಮಕ್ಕಳು ನಮ್ಮ ಮಮಕಾರ ನನಗೂ ಇದೆ, ಆದರೆ ತಪ್ಪು ಮಾಡಿದಾಗ ಅದನ್ನು ತಿದ್ದಿ ಬುದ್ಧಿ ಹೇಳೋದು ತಾಯಿ ಕರ್ತವ್ಯ, ಹಂಗಂತ ನೀನು ಹೇಳಿದ್ದೆಲ್ಲ ನಾನು ಸರಿ ಅಂತ ಹೇಳೋಕ್ಕಾಗಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಅಲ್ಲ ಅಮ್ಮ ಅಂತ ಜ್ಯೋತಿಕ ಹೇಳ್ತಿರ್ಬೇಕಾದ್ರೆ ಹಾಗೆಲ್ಲ ಏನೂ ಇಲ್ಲ ಸುಮ್ಮನೆ ಇರು ಅಂತ ಹೇಳ್ಬಿಟ್ಟು, ನೋಡು ಪುಟ್ಟ ನೀನು ಬೇಜಾರು ಮಾಡ್ಕೋಬೇಡ ಆಯಿತಾ, ಈ ರೀತಿ ಮಾಡಬೇಡ, ಯಾವುದೋ ಟೆನ್ಷನ್ ಇದೆಯಾ ಅಂತ ನನಗೆ ಗೊತ್ತು, ಆದರೆ ಈ ರೀತಿ ಕೆಲಸದ ಮೇಲೆ ಕೈ ಮಾಡಬೇಡ ಅಂತ ಈ ಕಡೆ ಸುಮಿತ್ರ ಇರಬೇಕಾದ್ರೆ ಮತ್ತೆ ಜಲಜಗೆ ಹೇಳ್ತಾ ಇರ್ತಾಳೆ, ಬೇಜಾರು ಮಾಡ್ಕೋಬೇಡ, ಅವಳೇನೋ ಗೊತ್ತಿಲ್ದಲೆ ಕೈ ಮಾಡಿದ್ಲು ಅಂದಾಗ ಪರವಾಗಿಲ್ಲ ಬಿಡಿ ಅಮ್ಮ ಅಂತ ಜಲಜ ಹೇಳ್ತಾ ಇರ್ತಾಳೆ. ಈ ಕಡೆ ಶಾರದಾನು ಹೇಳ್ತಾ ಇರ್ತಾಳೆ, ಗೊತ್ತಿಲ್ದಲೆ ತಪ್ಪಾಯ್ತೆ ದಯವಿಟ್ಟು ಕ್ಷಮಿಸಿ ಅಂತ ಅವಳು ಸಾರಿ ಕೇಳ್ತಿರ್ಬೇಕಾದ್ರೆ ದಶರಥನಿಗೆ ಅನುಮಾನ ಶುರುವಾಗ್ತಾ ಇರುತ್ತೆ. ಅಲ್ಲ ನನಗೂ ಈ ರೀತಿ ಕೋಪ ಬರಲ್ಲ, ಸುಮಿತ್ರನಿಗೂ ಬರಲ್ಲ. ಆದರೆ ನನ್ನ ಮಗಳಾಗಿರೋ ಇವಳಿಗೆ ಯಾಕೆ ಈ ರೀತಿ ಬರ್ತಿದೆ? ಇವಳು ಬಿಹೇವಿಯರ್ ನೋಡಿದರೆ ಯಾಕೋ ಡಾಕ್ಟ್ರು ಹೇಳೋ ರೀತಿ ಇದೆ, ಎರಡಕ್ಕೂ ಒಂದಕ್ಕೊಂದು ಮ್ಯಾಚ್ ಆಗ್ತಾ ಇದೆ. ಹಾಗಾದರೆ ತುಂಬ ದಿನಗಳಿಂದ ಅಬ್ಸರ್ವ್ ಮಾಡ್ತೀನಿ, ಹಾಗಾದರೆ ಜ್ಯೋತಿಕಾ ಈ ರೀತಿಯೇ ಆಡ್ತಾ ಇದ್ದಾಳೆ, ಹಾಗಾದರೆ ನನಗೆ ಅನಿಸ್ತಿದೆ ಇವಳು ನನ್ನ ಮಗಳಲ್ವಾ ಅಂತ ಅನಿಸ್ತಿದೆ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಮತ್ತು ದಶರಥ ಯೋಚನೆ ಮಾಡ್ತಾ ಇರ್ತಾನೆ, ನನ್ನ ಮಗಳು ಹಾಗಾದರೆ ಎಲ್ಲಿರ್ಬೋದು ಅಂತ ಯೋಚನೆ ಮಾಡ್ಕೊಂಡು ತನ್ನ ಪಾಡಿಗೆ ತಾನು ಓದ್ತಾ ಇದ್ದರೆ ಈ ಕಡೆ ಜ್ಯೋತಿಕಾ ಕೋಪ ಮಾಡ್ಕೊಂಡು ಹೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ದೀಪು ಪುಟ್ಟನ ಸೈಕಲಲ್ಲಿ ಕರ್ಕೊಂಡು ಸಿದ್ದು ಬರ್ತಾ ಇರಬೇಕಾದ್ರೆ ದೀಪು ಪುಟ್ಟ ಹೇಳ್ತಾ ಇರ್ತಾಳೆ, ಇವತ್ತು ತುಂಬ ಖುಷಿ ಆಯಿತು, ಹಾಗೆ ತುಂಬ ಭಯನೂ ಇತ್ತು, ಆ ಕೆಟ್ಟ ಅಂಕಲಿಂದ ನನ್ನನ್ನು ಕಾಪಾಡಿದ್ರಲ್ಲ, ಇವಾಗ ನನಗೆ ತುಂಬ ನೆಮ್ಮದಿ ಅನಿಸಿದೆ, ಆದರೂ ಒಂದು ಖುಷಿ ಆಯಿತು, ಆ ಅಂಕಲ್ಗೆ ಹೇಳಿದ್ರಲ್ವ ನೀವು ದೀಪು ಪುಟ್ಟನ ಯಾವತ್ತೂ ಕಳಿಸಲ್ಲ ಅಂತ ಅಂತ ಹೇಳ್ತಿರ್ಬೇಕಾದ್ರೆ, ಹೌದು ಪುಟ್ಟ ನಿನ್ನನ್ನು ಕಳಿಸಲ್ಲ ಅಂತ ಹೇಳ್ತಾ ಇರ್ತಾನೆ. ಕೆಟ್ಟ ಅಂಕಲ್ ನಿಮ್ಮಮ್ಮನ ಯಾಕೆ ಬೈತಾರೆ ಅಂತ ಅನ್ಬೇಕಾದ್ರೆ, ಕತ್ತಾಗೇನು ಗೊತ್ತು ಕಸ್ತೂರಿ ವಾಸನೆ, ನಿಮ್ಮಮ್ಮ ತುಂಬ ಒಳ್ಳೆಯವರು, ಅವ್ರ ಬಗ್ಗೆ ಅವನಿಗೆ ಅರ್ಥ ಮಾಡ್ಕೊಳ್ಳೋ ಯೋಗ್ಯತೆ ಇಲ್ಲ ಅಂತ ಹೇಳ್ತಾ ಇರ್ತಾನೆ. ಮತ್ತೆ ದೀಪು ಪುಟ್ಟಗೆ ಹೇಳ್ತಾ ಇರ್ತಾನೆ, ಇನ್ನೊಂದ್ಸಲ ನಾನು ಇಲ್ದಾಗ ಅಂಕಲ್ ಬಂದರೆ ಸರಿಯಾಗಿ ಉತ್ತರ ಕೊಡು ಆಯ್ತಾ, ನೀನು ಸ್ಟ್ರಾಂಗ್ ಆಗಿರಬೇಕು ಅಂತಂದಾಗ, ಸರಿ ಫ್ರೆಂಡ್ ನಾನು ಸ್ಟ್ರಾಂಗ್ ಆಗಿರ್ತೀನಿ ಅಂತ ಹೇಳ್ತಾ ಇರ್ತಾನೆ. ನಮ್ಮ ಮನಸ್ಸು ನಮ್ಮದು, ನಾವು ಯಾವಾಗಲೂ ಖುಷಿಯಾಗಿರಬೇಕು, ನೀನು ಖುಷಿಯಾಗಿರು ಅಂದಾಗ, ಓಕೆ ಫ್ರೆಂಡ್ ನಾನು ಖುಷಿಯಾಗಿರ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಸೆಲ್ಫಿ ತಗೊಳ್ಳೋಣ ಅಂತ ಇಬ್ಬರು ಸೆಲ್ಫಿ ತಗೋತಾ ಇರ್ತಾರೆ.
ಹಾಗೆ ಖುಷಿಯಾಗಿ ಇಬ್ಬರು ಡ್ಯಾನ್ಸ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಇಲ್ಲಿಗೆ ಈ ವಿಡಿಯೋ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ. Thank you.